ಮಕ್ಕಳೇ, ನಾಳೆ ಯಾವುದು ದಿನ? ನಾಳೆ ಮಿಸ್, ನಾಳೆ ಶುಕ್ರವಾರ ಮಿಸ್, ಶುಕ್ರವಾರ. ಹೇ, ಶುಕ್ರವಾರ ಅಂತೆ ಶುಕ್ರವಾರ, ಅದು ನಂಗೂ ಗೊತ್ತು ಕಣೋ. ಅಂದ್ರೆ ಯಾವ ದಿನ ಅಂದ್ರೆ ನಾಳೆ ಏನಿದೆ? ಹ? ನಾಳೆ ಏನಿದೆ ಮಿಸ್? ನಾಳೆ ಶಾಲೆಗೆ ರಜೆ ಇದೆ ಮಿಸ್. ಹೇ, ರಜೆ ಇದೆ ಅಂತ ರಜೆ. ಯಾರು ಹೇಳಿದ್ ನಿಮ್ಗೆ ನಾಳೆ ಶಾಲೆಗೆ ರಜೆ ಇದೆ ಅಂತ? ಅರ್ಧ ದಿನ ಶಾಲೆ ಇದೆ ನಾಳೆ. ಬೆಳಗ್ಗೆ ಬೇಗ ಬರ್ಬೇಕು. ನಾಳೆ ಯಾವುದು ಅಂದ್ರೆ ಯಾವ ದಿನ ಅಂದ್ರೆ ಏನಿದೆ ನಾಳೆ? ಬೇರೆ ಏನಿದೆ? ಬೇರೆ ಬೇರೆ ಏನಿದೆ ಮಿಸ್? ಬೇರೆ ಏನೂ ಇಲ್ಲ. ಅದೇ ಪ್ರತಿ ದಿನ ತರ ನಾಳೆನೂ ಒಂದಿನ. ಏ ಮಂಡು ಬುದ್ಧಿ, ಅಂದ್ರೆ ನಾಳೆ ವಿಶೇಷ ಏನಿದೆ ಕಣೋ? ಏನ್ ವಿಶೇಷ ಇದೆ? ಹ? ಮಿಸ್, ಮಿಸ್, ನಾನು ಹೇಳ್ತೀನಿ. ನಾಳೆ 15 ಆಗಸ್ಟ್, ಅಂದ್ರೆ 15 ಆಗಸ್ಟಿಗೆ ಸ್ವಾತಂತ್ರ್ಯ ದಿನಾಚರಣೆ. ನಾನ್ ನಿನ್ನೆ ಕೂಡ ಹೇಳಿದ್ದೆ ಅಲ್ಲ, ಸ್ವಾತಂತ್ರ್ಯ ದಿನಾಚರಣೆ 15 ಆಗಸ್ಟ್ಗೆ ಬರುತ್ತೆ ಅಂತ. ಅದು ನಾಳೆನೆ ಮಿಸ್. Good, good Raju, very good. ಇದಾದ್ರೂ ಒಂದ್ ಸರಿ ಉತ್ತರ ಕೊಟ್ಟೆ ಅಲ್ಲ. ರಾಜು, ಪಿಂಕಿ, ರಮೇಶ, ಪ್ರಮೋದ, ನಾನು ನಿಮಗೆಲ್ಲರಿಗೆ ಬೇರೆ ಬೇರೆ ಚಟುವಟಿಕೆ ಕೊಟ್ಟಿದ್ದೆ, ಹೌದಾ? ಒಬ್ರಿಗೆ ಜೆಂಡಾ ಗೀತೆ, ಒಬ್ರಿಗೆ ಸಾರೆ ಜಹಾಂ ಸೆ ಅಚ್ಚಾ, ಇನ್ನೊಬ್ರಿಗೆ ಭಾಷಣ, ಅದೆಲ್ಲ ಹೇಳಿದ್ದೆ. ಎಲ್ಲರೂ ಒಳ್ಳೆ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀರಾ? ಹ್ಞೂ ಹ್ಞೂ ಮಿಸ್, ಬಂದಿದ್ದೀವಿ. ಸರಿ, ಹಂಗಾದ್ರೆ ಇವತ್ ನೋಡೋಣ ಯಾರು ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿದ್ದಾರೆ, ಎಷ್ಟೆಲ್ಲ ಕಲ್ತಿದ್ದಾರೆ ಅಂತ. ಇವಾಗ ಫಸ್ಟ್ ಪಿಂಕಿ, ಇಲ್ ಬಾ, ನೀನು ದೇಶಭಕ್ತಿ ಗೀತೆ ಹೇಳು. ನಿಂಗೆ ನಾನು ಏನ್ ಹೇಳಕ್ ಹೇಳಿದ್ದೆ? ಮಿಸ್, ಮಿಸ್, ನೀವು ನನಗೆ ಜನಗಣಮನ ಅದು ಹೇಳಕ್ ಹೇಳಿದ್ದು. ಓ, ಹೌದಲ್ಲ? ಬಾ ಬಾ, ಹೇಳು ಹೇಳು ನೋಡೋಣ. ಮಿಸ್. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ್ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೆ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ. Thank you. ದಯವಿಟ್ಟು ಕ್ಷಮಿಸಿ ಮಿಸ್, ತಪ್ಪಾಗಿ ಹೇಳಿದ್ರೆ ನಾನು ಇನ್ನೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. Good, good Pinky, very good. ಇನ್ನೂ ಒಂಚೂರು ಬೆಟರ್ ಆಗಬೇಕು. ಸರಿ, ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲ ಬರುತ್ತೆ. ಹೋಗು, ಕೂತ್ಕೋ. ಇವಾಗ ರಮೇಶ, ನೀನ್ ಬಾ. ಮಿಸ್, ಮಿಸ್, ನಾನಾ? ಹ್ಮ್ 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 ನೀನೇ. ನಾನು ನಿನ್ಗೆ ಏನ್ ಹೇಳಿದ್ದೆ? ಏನ್ ಕಲ್ತ್ಕೊಂಡ್ ಬರಕ್ ಹೇಳಿದ್ದೆ? ನನಗೆ ಮಿಸ್, ನೀವು ಸಾರೆ ಜಹಾಂ ಸೆ ಅಚ್ಚಾ ಹೇಳಕ್ ಹೇಳಿದ್ರು. ನಾನು ಹೇಳ್ತೀನಿ. सारे जहां से अच्छा हिंदुस्तां हमारा, सारे जहां से अच्छा हिंदुस्तां हमारा, हम बुलबुलें हैं इसकी, ये गुलसितां हमारा, हमारा, सारे जहां से अच्छा. ಆದ್ಮೇಲೆ ಆಮೇಲೆ ಏನು? गोदी में खेलती है उसकी हजारों नदियाँ, गोदी में खेलती है उसकी हजारों नदियाँ, हम बुलबुलें हैं इसकी रश्के जिनां. ಏನದು? ಅಯ್ಯಯ್ಯೋ. ಹಲೋ, ಏನ್ ಹೇಳ್ತಾ ಇದೀಯ? ಸರಿ ಹೇಳು. ಏ ರಮೇಶ, ನೀನ್ ಏನ್ ಕಲ್ತ್ಕೊಂಡು ಬಂದಿದ್ದು? ನಿನ್ಗೆ ಇನ್ನೂ ಬರಲ್ಲ ಅಲ್ಲ? ಇಷ್ಟು ಪ್ರಾಕ್ಟೀಸ್ ಮಾಡಿದ್ರು ಕೂಡ ನಿನ್ಗೆ ಬಂದಿಲ್ಲ ಅಲ್ಲ? ಇವಾಗ 100 100 ಸತಿ ಪ್ರಾಕ್ಟೀಸ್ ಮಾಡು. ನಾಳೆ ನೀನು, ಅಯ್ಯಬ್ಬ, ಹೊಟ್ಟೆ ಹಾಳಾಗಿದೆ. ಥು. ನಾಳೆ ನೀನು ಹೇಳಲೇಬೇಕು. ಹಾ, ಓ ಓ ಮಿಸ್, ನಾ ಹೇಳ್ತೀನಿ, ಹೇಳ್ತೀನಿ. ಫ್ರೆಂಡ್ಸ್, ಎಲ್ಲರಿಗೂ ಅಡ್ವಾನ್ಸ್ ಅಲ್ಲಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನಿಮಗೆ ಈ ಟಾಪಿಕ್ ಮೇಲೆ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. Happy Independence Day. Bye bye.